ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Welcome back to my YouTube channel Nagu nii yellarigu sigu ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಬಂದು paneer ball omelette fried rice ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಹಾಗೆ ಇವತ್ತು ನಾನು ಆನ್ಲೈನಲ್ಲಿ ಒಂದು ಹೊಸ ಹೊಸದಾಗಿ ಒಂದು ನನ್ನ ಪ್ರಾಡಕ್ಟ್ನ ನೋಡಿದೆ, ಅಂದರೆ ಪನ್ನೀರನ್ನ ನೋಡಿದೆ. ಅದು ಪನ್ನೀರ್ ಬಾಲ್ ಆಮ್ಲೆಟ್ ಅಂತೆ. ಸೊ ಅದು ಹೇಗೆ ಆಯಿತು, ಅದು ಹೇಗಿದೆ, ಅದು ವರ್ತಾ ಅನ್ವರ್ಥ ಅಂತ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮತ್ತು ಪನ್ನೀರ್ ಬಾಲ್ ಹೇಗಿರುತ್ತೆ ಅಂತಲೂ ನಾನು ತೋರಿಸ್ತಾ ಇದ್ದೀನಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ನಾನು ತೊಗೊಂಡಿರೋದು. ಸೊ ಅದರಲ್ಲಿ ತುಂಬ ರೆಸಿಪೀಸ್ಗಳು ಆಲ್ರೆಡಿ ಮಾಡಿದ್ದೀನಿ, ಅದರಲ್ಲಿ ಇದು ಒಂದು ಕೂಡ. ಬನ್ನಿ let start paneer ball omelette fried rice ಮಾಡೋದು ಹೇಗೆ ಅಂತ. ಸದ್ಯಕ್ಕೆ ಇವಾಗ ಅದಕ್ಕೆ ಬೇಕಾಗಿರೋಂಥ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬಾಲ್ ಶೇಪ್ ಇತ್ತು. ಸೊ ಅದರಲ್ಲಿ ನಾನು ನಾಲ್ಕು ಪೀಸ್ ಆಗೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು ಕಾಣಿಸ್ತಾ ಇರ್ಬೋದು ನಿಮಗೆ. ಪನ್ನೀರ್ ಬಾಲ್ ಇದೇ ಥರನೇ ಸಿಗೋದು ಆನ್ಲೈನಲ್ಲಿ. ನಾನು ಹಾಗೆ ಆನ್ಲೈನ್ ನೋಡ್ತಾ ಇರಬೇಕಾದಾಗ ನನಗೆ ಇದು ಪನ್ನೀರ್ ಬಾಲ್ ಆಮ್ಲೆಟ್ ಅಂತ ತೋರಿಸ್ಬಿಟ್ಟು ಅದ್ರ ಪ್ಯಾಕೆಟ್ ಮೇಲೆ ತುಂಬ ವೆರೈಟೀಸ್ ಆಫ್ ಫುಡ್ಸ್ ರೆಸಿಪೀಸ್ಗಳು ಮಾಡಾಕಿದ್ರು. ಸೊ ನಂಗೆ ಕ್ಯೂರಿಯಾಸಿಟಿ ಆಗಿ ನಾನು ಕೂಡ ಟೂ ಫಿಫ್ಟಿ ಗ್ರಾಮಷ್ಟು ತರಿಸ್ಕೊಂಡಿದ್ದೆ. ಪಕ್ಕದಲ್ಲಿ ಒಂದು ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಬಾಣಲಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೆ. ಸ್ವಲ್ಪ ಪನ್ನೀರ್ ಫ್ರೈ ಮಾಡೋಕ್ಕಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ. ನೋಡಿ, ಪನ್ನೀರನ್ನ ನಾನು ಈ ರೀತಿ ಫೋರ್ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋಣ, ಯಾಕಂದರೆ ಪನ್ನೀರ್ ಸಪ್ಪೆ ಸಪ್ಪೆ ಅನಿಸ್ಬಾರ್ದಲ್ವ. ಸೊ ಅದಕ್ಕೆ ಚೆನ್ನಾಗಿ ಒಂದು ಎರಡು ನಿಮಿಷ ಒಂದೇ ಕಡೆ ಬಿಟ್ಟು ಬೇಯಿಸ್ತಾ ಇರೋಣ. ಕಾಣಿಸ್ತಾ ಇರ್ಬೋದು. ಇವಾಗ ನಾನು ಅದನ್ನು ಪಲ್ಟಾಯಿಸ್ಕೊತಾ ಇದ್ದೀನಿ. ಪಲ್ಟಾಯಿಸ್ಕೋಬೇಕಾದಾಗ ನನಗೆ ಅದು ಬರಲ್ಲ. ಏನಿದ್ರು ಸೀಕ್ರೆಟ್ ಅಂದರೆ ಪನ್ನೀರ್ ಬಾಲ್ ಆಮ್ಲೆಟ್ ಅಂತ ಎಂತಕ್ಕೆ ಅಂತಾರೆ ಅನ್ನೋದು ನನಗೆ ಈ ಇವಾಗ ನೋಡಿ, ಅದು ಆಮ್ಲೆಟ್ನ ನಾವು ಹೇಗೆ ಮೊಟ್ಟೆನ ಹಾಕಿ ಉರಿ ಹುರಿದ್ರೆ ಪುಡಿ ಪುಡಿ ಆಗುತ್ತೋ, ಸೊ ಈ ಪನ್ನೀರ್ ಕೂಡ ಅದೇ ರೀತಿಯೇ ಆಗುತ್ತೆ. ಸೊ ಇದೇ ಆ ಪನ್ನೀರಿನ ಸೀಕ್ರೆಟ್ ಅಂತ ನಾನು ಕೂಡ ಹೇಳ್ಬೋದು. ನೋಡಿ, ಇವಾಗ ಆಮ್ಲೆಟ್ ಹುರಿದ್ರೆ ನಮ್ಗೆ ಹೆಂಗೆ ಅನಿಸುತ್ತೋ ಅದೇ ಥರನೇ ಅನಿಸ್ತಾ ಇರುತ್ತೆ. ಬಟ್ ನನ್ನ ಫೀಲ್ ಇದ್ದಿದ್ದು ಆಮ್ಲೆಟು ಎಗ್ ಫ್ಲೇವರು ಮತ್ತು ಪನ್ನೀರ್ ಫ್ಲೇವರ್ ಇರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ನೋ, ಹಂಡ್ರೆಡ್ ಪರ್ಸೆಂಟ್ ಇದು ಪನ್ನೀರ್ ಫ್ಲೇವರೇ ಇರುತ್ತೆ. ಬಟ್ ಇದು ಬೇಗನೆ ಮೆಲ್ಟ್ ಆಗೋಗ್ಬಿಡುತ್ತೆ. ಇವಾಗ ಅದೇ ಬಾಣಲಿಗೆ ಕರಿಬೇವು, ಈರುಳ್ಳಿ, ಬೀನ್ಸು ಮತ್ತು ಒಂದೇ ಒಂದು ಹಸಿಮೆಣ್ಸಿಕಾಯಿನ ಹಚ್ಕೊಂಡು ಸಣ್ಣ ಸಣ್ಣದಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈಡ್ ರೈಸಿಗೆ ನಾವು ಏನೇ ತರಕಾರಿಗಳು ಹಾಕಿದ್ರು ಜಸ್ಟ್ ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅದು ಕ್ರಂಚಿ ಕ್ರಂಚಿಯಾಗಿ ನಮಗೆ ಸಿಗಬೇಕು. ಇವಾಗ ನೀವು ರೋಡ್ ಸೈಡೆಲ್ಲ ನೋಡಿರ್ತೀರ, ಸೊ ಅದಕ್ಕೋಸ್ ತಿಂದಿರ್ತೀರ, ಫ್ಲೇವರ್ ಕೂಡ ನಿಮ್ಗೆ ಗೊತ್ತಿರುತ್ತೆ. ಇವಾಗ ನಾನು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಅದು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ.
ಕಾಣಿಸ್ತಾ ಇರ್ಬೋದು. ನನಗಂತೂ ಈ ಪನ್ನೀರ್ದು ನನಗೆ ಸ್ವಲ್ಪ ನಗುನೂ ಕೂಡ ಬಂತು, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಬೈ ಮಾಡ್ಬೋದು, ಬಟ್ ನನಗೆ ನಾರ್ಮಲ್ ಪನ್ನೀರೇ ಬೆಟರ್ ಅಂತಲೂ ಅನ್ನಿಸ್ತು. ಸೊ ಇವಾಗ ಅದು ಬಾಡಿಸ್ಕೊಂಡಾದಮೇಲೆ ನಾನು ಒನ್ ಟೀ ಸ್ಪೂನಷ್ಟು ಇಲ್ಲಿ ಸೋಯಾ ಸಾಸು, ಎರಡು ಟೀ ಸ್ಪೂನಷ್ಟು ಚಿಲ್ಲಿ ಸಾಸನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆದರೂ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೊತೀನಿ. ನಿಮಗೆ ಇದರಲ್ಲಿ ಟೊಮೊಟೊ ಫ್ಲೇವರ್ ಬೇಕು ಅಂತ ಏನಾದರೂ ಅನ್ನಿಸಿದ್ರೆ ಖಂಡಿತವಾಗ್ಲೂ ನೀವು ಟೊಮೊಟೊ ಸಾಸನ್ನ ಕೂಡ ಹಾಕೋಬೋದು, ಅಥವಾ ನೀವು ಚಿಲ್ಲಿ ಸಾಸ್ ಹಾಕೋ ಬದಲು ರೆಡ್ ಚಿಲ್ಲಿ ಸಾಸ್ ಕೂಡ ಹಾಕೋಬೋದು. ನಾನು ಅದೆರಡೂ ಸ್ಕಿಪ್ ಮಾಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸ್ಕಿಪ್ ಮಾಡಿದ್ದೀನಿ. ಇಲ್ಲಿ ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರು, ಅರ್ಧ ಟೀ ಸ್ಪೂನಷ್ಟು ಗರಂ ಪೌಡರು ಮತ್ತು ಕಾಲು ಟೀ ಸ್ಪೂನು ಚಿಲ್ಲಿ ಪೌಡರು. ಇದರಲ್ಲಿ ಮೇನ್ ಬೇಕಾಗಿರೋದು ನಮಗೆ ಗರಂ ಪೌಡರು. ಗರಂ ಪೌಡರ್ ಫ್ಲೇವರೇ ನಮಗೆ ಏನು ಫ್ರೈಡ್ ರೈಸ್ ಟೇಸ್ಟ್ ಕೊಡೋದು. ಸೊ ನೀವು ಅದ್ರ ಬದಲು ಚಿಕನ್ ಮಸಾಲ, ಮಟನ್ ಮಸಾಲ ಕೂಡ ಹಾಕೋಬೋದು, ಅದು ನಿಮ್ಮ ಆಪ್ಷನಲ್ಲು. ಇವಾಗ ನಾನು ರೈಸ್ ಮೊದಲೇ ಮಾಡಿಟ್ಕೊಂಡಿದ್ದೆ ಉಡಿ ಉಡಿ ಹಾಗೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಪ್ಪ, ಇದು ಟೂ ಫಿಫ್ಟಿ ಗ್ರಾಮ್ಗೆ ನನಗೆ ಎಷ್ಟಾಯಿತು ಪನ್ನೀರ್ ಪ್ರೈಸ್ ಅಂತಂದರೆ ಒನ್ ಏಯ್ಟಿ ರುಪೀಸ್ ಆಯಿತು. ನಾನು ಅದ್ರ ಪ್ಯಾಕೆಟ್ನ ಬಿಸಾಕಿಬಿಟ್ಟೆ, ಇಲ್ಲ ಅಂದಿದ್ದರೆ ನಾನು ಅದರ ಮೇಲೆ ಯಾವ ರೀತಿ ಎಲ್ಲ ರೆಸಿಪಿ ಮಾಡಿ ತೋರಿಸಿದ್ರು ಮತ್ತು ಅದೆಷ್ಟು ರೂಪಾಯಿ ಅದೆಲ್ಲನೂ ಕೂಡ ನಾನು ತೋರಿಸ್ತಿದ್ದೆ. ಸೊ ನಾನು ಇದು ಪ್ಯಾಕೆಟ್ ಬಿಸಾಕಿರೋದ್ರಿಂದ ನಾನು ಅದನ್ನು ತೋರ್ಸೋಕ್ಕಾಗಲಿಲ್ಲ. ಇವಾಗ ಲಾಸ್ಟಲ್ಲಿ ಮಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ನಾನು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಪನ್ನೀರ್ ಆಮ್ಲೆಟ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗಾಗಿರ್ಬೋದು, ಟಿಫನ್ಗಾಗಿರ್ಬೋದು ಈಸಿಯಾಗಿ ಮಾಡ್ಕೊಳ್ಳಿ. ನಾನು ಈ ರೀತಿ ಪನ್ನೀರ್ ಆಮ್ಲೆಟ್ ಏನು ಹಾಕಿದ್ದೀನಿ ಅದ್ರ ಬದಲು ನೀವು ಪನ್ನೀರ್ ಕೂಡ ಹಾಕ್ಕೊಂಡು ಮಾಡ್ಕೊಳ್ಳಿ. Thank you for watching my channel.